ಕುಡ್ದಿದ್ಯಾ ನೀನು? ಏನ್ ಬಾಯಿ ಹತ್ರಕ್ ಬಂದ್ರೆ ಆನು ಆನು ಸಾಕು.
ಅದಾಗ ಮಾಡಿದ್ರು.
ಎಷ್ಟು ಸ್ಮೆಲ್ ಹೊಡಿದಿ ತೊಡೆ. I, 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 ಟ್ರ.
ಈ ಚಟ್ನಿ.
ಹಾ, ಇಡ್ಲಿ ಚಟ್ನಿ.
ಇಡ್ಲಿ ಚಟ್ನಿ ತಿನ್ಬಿಡ್ತೀನಿ ಅಂತ ಅರ್ಥ.
ಏನಾಯ್ತು ಹೇಳು.
ಏನಿಲ್ಲ ಕನ್ನಡಿ, ಊಟ ಮಾಡಿಲ್ಲ 100 ದಿನದಿಂದ. ಇಲ್ಲ ಅಂತಾರೆ ಸಾಯಲೇಬೇಕು, ಬದುಕಿರೋದೇ ಊಟಕ್ಕೋಸ್ಕರ.
ಅನ್ನ ನೀನ ನೋಡೇ ಬಿಡಲ್ಲ ಬಾ ತೊಡೆ ಚಟ್ಟು. ಗೈಸ್, ನಮ್ ಜ್ಞಾನವಿ ಎಲ್ಲೋ ಓಡೊಂಟೋಗ್ಬಿಟ್ಟವಳೆ ಇಲ್ಲಿ. ಅಲ್ಲಲ್ಲಲ್ಲಲ್ಲ,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹೆಂಗೋ ಕುಂತೋಳ್ ನೋಡಿ. ಓಹೋ, ಏನ್ ಕೊಡ್ತಾರೆ ಅಂತ ಕೂತಿದ್ಯವ? ಮಾವನೇನ್ ಕೊಡ್ತಾರೆ ಅಂತ ಕೂತಿದ್ಯಾ?
ತಿನ್ನು ಅಂದಿ.
ಹಳ್ಳಿ.
ಬೇದಿ ಆಗ್ಬಿಡ್ತೀನಿ ಅಂದ್ಲು. ಕಾಯ ತಿನ್ನಂದಿ.
ಅಯ್ಯೋ, ನಾನೇ ತಿಕವರಿ ತಿಕವರಿ ಹೆಂಗ ಮಲಗಿರೋದಂತ ಇವಳು ಹುಷಾರಿಲ್ಲ ಅಂತೆ.
ಹುಷಾರು ಆಗ್ಬಿಡ್ತೀನಿ ಅಂದ್ಲು.
ಏನ್ ಸೀನಾ?
ನಾ ಊಟ ಮಾಡ್ಬಾ, ಮುದ್ದೆ ತಿನ್ನು.
ಇಲ್ಲ, ನಿನ್ ಫ್ರೆಂಡ ಇವಳು ಜ್ಞಾನವಿ.
ಬಿಸಿ ಮುದ್ದೆ ಉಪ್ಸಾರು.
ಉಚ್ಕೊಂಡ್ ಕೂತಿದೆ.
ಸೀನು ಇಟ್ಟಾಯ್ತು.
ಒಂಚೂರು ಇಟ್ಟುನು.
ನೀನ್ ಚಿನ್ನ ಇಟ್ಟು ಜ್ಞಾನವಿ. ನೀನು ಏನಾಗಿತ್ತು ಮಗಳೇ ನಿಂಗೆ?
ಚಟ್ನಿ.
ಹ್ಮ್ ಚಟ್ನಿ ಇದ್ದ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಏನಾಗಂದ್ರೆ?
ಇಡ್ಲಿ ಚಟ್ನಿ.
ಹಾ, ಇಡ್ಲಿ ಚಟ್ನಿ.
ಇಡ್ಲಿ ಚಟ್ನಿ ತಿನ್ಬಿಡ್ತೀನಿ ಅಂತ ಅರ್ಥ.
ನಂಗೆ ಇಡ್ಲಿ ಚಟ್ನಿ.
ನೋ, ನಿಮ್ಗೆಲ್ಲ ಹೆಣ್ಮಕ್ಳ ಕಡೆ ಆಗೋದು.
ಯಾರ್ಗೆ?
ಇಷ್ಟ ಆಸೆ ಮಾಡಿದ್ರೆ ಹೆಣ್ಮಕ್ಳಿಗ.
ಹಾ, ಹೆಣ್ಮಕ್ಳು ಆಗಲ್ಲ ಹಂಗಾರೆ. ಹೆಣ್ಮಕ್ಳು ಆಸೆ ಮಾಡಿದ್ರೆ ಗಂಡ್ ಮಕ್ಳು ಐತವೆ. ಎಲ್ಲ ಶಿಷ್ಯ, ಇವನ ಹೆಸ್ರೇನಾ?
ಅರುಣ್ ಕುಮಾರ.
ಅರುಣ್ ಕುಮಾರ್. ನಮ್ ನನವಿ ಫ್ರೆಂಡ್ ಇವನು. ಏನೋ ನಿನ್ ಫ್ರೆಂಡ್ ಇವರಲ್ಲ? ಯಾರು ಇವರೆಲ್ಲ ನಿನ್ ಫ್ರೆಂಡ್ಸಾ?
ಆನಳನು.
ಏನು ಅರುಣ್ ಅಲ್ಲ, ಇನ್ಯಾರು ನಿನ್ ಫ್ರೆಂಡಾ?
ಕೆಲವರು ಯಾರು ಗೊತ್ತಿಲ್ಲ ಪಾಪ.
ಮತ್ತೆ? ಓ ಪಾಪು.
ಸರ್ವತಮ್ಮನ್ ಪಾಪ.
ನರಸಿಂಹ ಏನೋ ಜಡಿತಾ ಇದೆ.
ಇಟ್ಟು ಕೊಟ್ಬಿಟ್ರೆ ನರಸಿಂಹನ್ಗೆ ಯಾವ ಬಾಯಿ ಹೆಸರು ಬೇಡ.
ಹಾ, ಇಟ್ಟು ಮುದ್ದೆ.
ಮುದ್ದೆ ಬೇಕು.
ಜನವೇ ಬಾ, ಮನೆಗೆ ಹೋಗಮ್ಮ ಬಾ ಚಿನ್ನ ಮಗ್ಳ.
ಕಾರ್ ಮಿಟ್ಕೊಂಡೈತವ ಜಾರಿಯಾಗಿ.
ಕಾರ್ಮೆಂಟು ಕಾರ್ಮೆಂಟ್ ಹೋದ್ರೆ ಅಲ್ಲಿ ಎಷ್ಟು ಜನ ಕೊಡದಾಳೆ ಕಿಡಿಕೊಂಡು.
A few moments later.
ಏಯ್ ಏಯ್, ಬೇಡ ನೋಡು,
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನನ್ ಬಿಡಲ್ಲ.
ಬೇಡ ನೋಡು ಮುದ್ಕೆ. ಯಾರ ಸತ್ತೋಗೋರು ಮುದ್ಕೆ? ಯಾರ ಸತ್ತೋಗೋರು? ಗೈಸ್, ನಂಗೆ ರೆಸ್ಪೆಕ್ಟೇ ಕೊಡ್ತಾ ಇಲ್ಲ ನಮ್ಮ ಮುದುಕಮ್ಮ. ಶೂ ಹಾಕೊಂಡು ಸಾಕ್ಸ್ ಹಾಕೊಂಡು ಕಾಲೇಜ್ಗೆ ಹೋಯ್ತವನಿ ಗೈಸ್. ಎಕ್ಸಾಮ್ ಬರೀಬೇಕು, ಇಂಟರ್ನಲ್ಸ್ ಟೆಸ್ಟ್ ಅದೇ ಇವತ್ತು. ಆಲ್ the best ಹೇಳ್ಬಿಡಿ, ಚೆನ್ನಾಗಿ ಬರೀತೀನಿ. ನಿನ್ನೆ ಎರಡು ಎದ್ವಲ್ಲ, ಎರಡನ್ನೂ ಸಕ್ಕದಾಗೆ ಬರೋದನಿ. ಚೆನ್ನಾಗಿ ಬರ್ದಿ ಕಣಮ್ಮ ನಿನ್ನೆ ಇಂಟರ್ನಲ್ಸ.
ಸೋಮಕ್ಕ ಅಪ್ಪಾಜಿ ಸತ್ತೋಯ್ತಿ ಅನ್ಕ ಹೋಯ್ತಿದ ಅಂತ ಹುಡುಕ್ತಾ ಕೂತೋಳ ಮನ್ ಮನ್.
ಅಣ್ಣ, ಯಾಕಣ್ಣ ಸಾಯಕ್ ಹೋಯ್ತಿದ್ಯ ಅಂತಲ್ಲ? ಏನಾಯ್ತಣ್ಣ ಸಾಯ ಅಂತದು?
ಸುಮ್ಮನೆ ನಡೆಯಪ್ಪ ನೀನು.
ಏನಾಯ್ತು ಹೇಳು.
ಏನಿಲ್ಲ ಕನ್ನಡಿ, ಊಟ ಮಾಡಿಲ್ಲ 100 ದಿನದಿಂದ.
3 ದಿವಸದಿಂದ ಊಟ ಇಲ್ಲ ಅನ್ಬಿಟ್ಟು ಸತ್ತೋಯ್ತ್ಯಾ? ಬಾ ನಾ ಮಟ್ಲಿ.
ಊಟ ಇಲ್ಲ ಅಂತಾರೆ ಸಾಯಲೇಬೇಕು, ಬದುಕಿರೋದೇ ಊಟಕ್ಕೋಸ್ಕರ ಮನ್ಸ.
ಸರಿ ಬಾ, ನಮ್ಮ ಮನೇಲಿ ತಿನ್ನುವೆ ಊಟನ ಆಯ್ತು.
ನಾನು ನಿಮ್ಮ ಮನೆ ಬರಲ್ಲ, ಅದು
ಏನಕ್ ಬರಲ್ಲ? ಇಷ್ಟು ದಿವಸ ಬರ್ತಿದ್ದೆ, ಇವಾಗ ಬರಕ್ಕಾಗಲ್ವಾ?
ಆಗೋದಿಲ್ಲ ನಮ್ಮ ಹತ್ರ.
ಶಿವ ಹುಡುಕ್ತಿದ್ದಲ್ಲ ನೀನ, ಸಾಯ್ತಾನೆ ಸಾಯ್ತಾನೆ.
ಸೋಮಮ್ಮ ಹುಡ್ಕಿರೋ ಸೋಮಮ್ಮ ಬಿಡು, ಸೋಮಮ್ಮನೇ ಸಾಯ್ಲಿ, ನಾನೇ ಸಾಯ್ನಿ.
ನಿನ್ನೆ ಸತ್ತೈತಾನೆ, ಬಾರಿಂದ ಹೋಗಿದ, ಬಾರಿಂದ ಬಂದ, ಎಲ್ಲೋ ಕಾಣಿಸ್ತಾ ಇಲ್ಲ.
ನಾನು
ಸತ್ಕಿದ್ದೋದನ ಮುಂಡೆ ಮಗ ಅಂತ ಹುಡುಕ್ತೀನಿ ಅಂತಿತ್ತು.
ಹಂಗೆಲ್ಲ ನಾನು ಬಾರ್ಗೆ ಹೋಗಿರೋದು ನಿಜ.
ಹಾ,
ಅಂದ್ರೆ ಸಾಯಂತ ಪ್ರಯತ್ನ ಇನ್ನೂ ಇಲ್ಲ.
ಸಾಯಿ ಏನಕ್ಕೆ ಬದುಕಿದೆ?
ಒಂದ್ ವೇಳೆ ಸಾಯ್ಬೇಕು ಅಂತ ಮನ್ಸು ಮಾಡಿದ್ರ ಇವತ್ತೇ ಸಾಯ್ಬೋದು.
ನನ್ ಸಾಯಿಸ್ಬಿಟ್ಟೆ ಸದ್ಯ.
ಇಲ್ಲ ಬೇಡಪ್ಪ, ಥೂ, ಆ ಥರ ಎಲ್ಲ ಬಾಯಿಸ್ಬಾರ್ದು ನೋಡಿ, ಇದು ಬುದ್ಧಿವಂತ ಲಕ್ಷಣ ಅಲ್ಲ.
ಹಾ, ನೀನ್ ಸಿಕ್ಕಾಪಟ್ಟೆ ಬುದ್ಧಿವಂತ ಅಂತ? ಹಾ, ನೀನ್ ಸಿಕ್ಕಾಪಟ್ಟೆ ಬುದ್ಧಿವಂತ ಅಂತ? ಹಾ, ಏನು
ಹಂಗಂತಾರಪ್ಪ. ಏ
ಉಯ್, ಏನ್ ಗುರು ಈ ತರ ತೆಗತ್ಯಾ?
ಇದು ರಾಜ ನರಸಿಂಹ.
ಏಯ್,
ಏ ಏನ್ರಿ ಎಲ್ಲ ಏನ್ರಿ ಇಂಗ್ಲೀಷಲ್ಲಿ ಏನಂತ ಗೊತ್ತಾ ನಿಂಗ? ನಡಿಲ್ಲ.
ಎಷ್ಟ್ ಕುಡ್ದೆ ಬೆಳಗ್ಗೆನೆ?
ಹಾ, ಬೆಳಗ್ಗೆನೆ
ನಾನ ನೀನ ನೋಡೇ ಬಿಡದ ಬಾ ತೊಡೆ ತಟ್ಟು
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಸತ್ತ ಬಿಡವ.
ತಟ್ಟು ತಟ್ಟು ತೊಡೆ ತಟ್ಟು ತೊಡೆ. I I I I I ಟ್ರ. ಅಪ್ಪಸಣ್ಣ ಎಷ್ಟ್ ಕುಡ್ದೆ ಬೆಳಗ್ಗೆನೆ? ಕುಡುಕರ ಕಷ್ಟಗಳು 111. ಅದಕ್ಕೆ ಬೆಳಗ್ಗೆ ಹೊತ್ತು ಕುಡಿಯೋದ ನೀನು?
ನಾನು ಬೆಳಿಗ್ಗೆ ಟೈಮ್ ಕುಡ್ದಿಲ್ಲ ಅಂತ ಹೇಳ್ತಿರೋದು.
ಕುಡ್ದಿದ್ಯಾ ನೀನು? ಏನ್ ಬಾಯಿ ಹತ್ರಕ್ ಬಂದ್ರೆ ಆನು ಆನು ಸಾಕು, ಎಷ್ಟು ಸ್ಮೆಲ್ ಹೊಡಿತಿದ್ಯಾ ಗೊತ್ತಾ?
ಅದಾಗ ಮಾಡಿದ್ರು. ಹ್ಞೂ, ವಾಶ್ ನೋಡ್ತೀನಿ ಇನ್ನು ಕುಡ್ಕಾಯನ.
ಕುಡಿದ್ರೆ ಕುಡಿದ್ರೆ ನಿನ್ನಂಗ್ ಕುಡಿಬೇಕು ಕಣಣ್ಣ.
ಹಾಂ,
ಹಂಗೆ ಹತ್ರಕ್ ಬಂದ್ರೆ ಹೊಡಿಬೇಕು ಸ್ಮೆಲ್, ಹಂಗ್ ಕುಡಿಬೇಕು ನಿಂತರ.
ಯಾ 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 ಯಾ.
ಇಲ್ಲಿ ಇಂಗ್ಲೀಷ್ ಎಲ್ಲ ಯಾವಾಗ ಕಲ್ತೆ ನೀನ? ಕುಡ್ದಾಕ್ ಬರೇ ಏನ್ ಮಾಡ್ತೀಯ ಗುರು?
ಇವೆಲ್ಲ ಇಟ್ಕೋಬೇಡಮ್ಮ ನಮ್ಮ ಹತ್ರ. ನಾವು ಒಂದೊಂದು ಕಾಲದಲ್ಲಿ
ಏ ಬೇಡ ನೋಡು, ಕಾಲೇಜಲ್ಲಿ 3 ಕೋಲೆ, ಬಸ್ ಸ್ಟ್ಯಾಂಡ್ ಅಲ್ಲಿ 6 ಕೋಲೆ, 5 ಹಾಫ್ ಮರ್ಡ್ರು, ಊರಲ್ಲಿ 24 ಮರ್ಡ್ರು ಗೊತ್ತಾ?
ಯಾವುದು ಅಯ್ಯೋ ಎಷ್ಟು ಕೊಲೆ ಆದ್ರೂ ಮಾಡ ನಂಗೇನ. ಅಯ್ಯೋ ಹೋಗೋ ಅನುರಾಗ ಹೇಳ್ತು ಫಿಲಮ್ ನೋಡು.
ಅನುರಾಗ ಅರಳಿದ್ದು ಫಿಲಮ್ ನೋಡು ಅಂತೆ. ಶಶಿಕಲಾ ಟಾಟಾ ಬಾಯ್ ಬಾಯ್, ಕೀ ಕೊಡು.
ಬಣ್ಣ ಕೊಟ್ರೆ ನನ್ನ.
ಗೈಸ್, ನಮ್ಮ ಕರ್ಗಿ ಕರ್ಕೊಂಡು ವಾ, ಕರ್ಗಿ ಆಚೆ ನಿಂತಿರಂಗಳೆ, ಕರ್ಗಿ ಕರ್ಕೊಂಡು ಕಾಲೇಜ್ಗೆ ಹೋಗ್ಬೇಕು. ಇಟ್ಕಣ ಅವಳೆ, ಇಡ್ಕಣ ಇಡ್ಕಣ ಅವಳೆ, ಇಡ್ಕಣ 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 ಅವಳೆ. ಸಂಪಲ್ ನೀರ್ ಇಲ್ಕ ಅನ್ಕೊ ಬಂದವಳೆ, ಇಡ್ಕಣ ಕರ್ರ ಬಿಡ್ರಿ, ಇಡ್ಕಣ ಇಡ್ಕಣ.
ಕಾಕೌದಾವಿ ಕಾಕೌದಾವಿ.
ನೀನು ದೊಡ್ಡ ಮುದವಿ, ದೊಡ್ಡ ಕಕ್ಕ ಮುದವಿ, ಹುಚ್ಚು ಮುದವಿ. ಏನ್ರಲ್ಲ ಅಲ್ಲೋ ಈ ರೇಂಜ್ ಓದ್ತಿದಿರಲ್ಲೋ, ಸ್ಪೀಕರ್ ಎಲ್ಲ ಕೊಟ್ಕೊಂಡು ಕಾಪಿ ಚೀಟಿ ಎಲ್ಲ ಬರ್ಕೊಬಿಟ್ಟಿದ್ಯಲ್ಲ. ಗೈಸ್ ಏನು ಓದಿಲ್ಲ ಹೊಸ. ಹೈ ಮೋಣಿ ಅಣ್ಣ, ಮೋಣ ಏನಪ್ಪಾ ಸಮಾಚಾರ ಲೇ, ಏನೋ ಮಾತಾಡ್ಸೋದೇ ಇಲ್ಲ ಅಂತೀಯಲ್ಲ. ಗೈಸ್ ನಮ್ಮ ಕಾಲೇಜ್ ಅವರು ಕ್ಲಾಸ್ ಅವರೆಲ್ಲ ಹೆಂಗ್ ಓದ್ತವ್ರು ನೋಡಿ. ಟಾಪರ್ ಪುನೀತ್ ಕುಮಾರ್. ಗೈಸ್ ಒಂದ್ ಇಂಟರ್ನಲ್ಸ್ ಬರ್ದ್ಬಿಟ್ಟು ಎರಡನೇ ಇಂಟರ್ನಲ್ಸ್ಗೆ ಓದ್ಕೊಳಕ್ಕೆ ಎಂತ ಡೀಸೆಂಟ್ ಬಾಯ್ಸ್ ನೋಡಿ ನಾವು.
No comments, no comments.
ಇಲ್ಲಿ ಬಂದು ಯಾವ್ದೋ ಒಂದ್ ಜಾಗದಲ್ಲಿ ಕೂತವಿ. ಇದೇ ನಮ್ ಕಾಲೇಜ್ ದೂರದಲ್ಲಿ ಮಳೆ ಬತ್ತಾದೆ, ಓದಕ್ಕೆ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಾ ಇದೆ ಇದು.
ಎಲ್ಲ ಅದೇ ಭಯ ಇರ್ಲಿ ಮಗನೇ, ಭಯ ಇರ್ಬೇಕು. ಎಲ್ಲ ನಿಂದು ನಿನಗೂ ಭಯ ಇರ್ಬೇಕು. ಮಾತಾಡಂಗೆ ಇಲ್ಲ ಹುಡುಗ. ನಾವು ಸೀನಿಯರ್ ಬಿಡು, ನೀವು ದೊಡ್ಡವ್ರು, ನಿಮ್ಗೆಲ್ಲ ಆ ಥರ ಭಯ ಎಲ್ಲ ತೋರ್ಸಲ್ಲ ನಾವು. ಏನಿದ್ರೆ ಇಂಥ ಚೈಲ್ಡ್ ಗಳಿಗೆ ತೋರ್ಸೋದು ಭಯ. ಹಲೋ.
ಹಲೋ.
ಹಾ ಬ್ರೋ, ಹೇಳಿ ಬ್ರೋ, ನಾನು ವಿರಾಟ್ ಕೊಹ್ಲಿ ಮಾತಾಡ್ತಿರೋದು, ಹೇಳಿ ಬ್ರೋ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಹಲೋ, ಫೋನ್ ಮಾಡ್ಬಿಟ್ಟು ಬಡ್ಡಿ ಐದ ಪ್ರಸಿದ್ಧ ಕೃಷ್ಣ ಮಾತಾಡ್ತಿರೋದು ಅಂತ ಕೇಳ್ತಾನೆ ಮತ್ತೆ ನಂಗೆ. ಅದಕ್ಕೆ ವಿರಾಟ್ ಕೊಹ್ಲಿ ಮಾತಾಡ್ತಿರೋದು ಯಾವ ಮಾಡ್ತೀವ್ರು ವಾಪಸ್ ಫೋನ. ಹಲೋ ಬ್ರೋ, ನಾನು ಅದೇ. ಹಲೋ ಬ್ರೋ, ಪ್ರಸಿದ್ಧ ಕೃಷ್ಣ ನಾನೇ ಮಾತಾಡ್ತಿರೋದು, ಹೇಳಿ.
ಬರೀ ಇಂಥದೆಯಾ?
ನೀವು ಸೂರ್ಯಕುಮಾರ್ ಯಾದವ ಬ್ರೋ?
ಇಲ್ಲ ಬ್ರೋ.
ನಾನು ವಿರಾಟ್ ಕೊಹ್ಲಿ ಬ್ರೋ.
ಯಶವಂತ್ ಅಂತ.
ಕನ್ನಡ ವಿರಾಟ್ ಕೊಹ್ಲಿ ಬ್ರೋ ನಾನು.
ಇಲ್ಲ, ಅವನ ಹೆಸರು ಬಂದ್ಬಿಟ್ಟು ಹಂಗೆ ಇಟ್ಕೊಂಡಿರೋದು.
ಪ್ರಸಿದ್ಧ ಕೃಷ್ಣ ಅಂತ. ಓ ಸಾರಿ ಸಾರಿ ಬ್ರೋ, ಬೇಜಾರು ಮಾಡ್ಕೊಂಬಿಡ್ರಿ.
It's okay, no problem.
Okay bro, okay bro. ಕರ್ನಾಟಕದಲ್ಲಿ ಇರಬಾರ್ದಿತ್ತು ಮಚ್ಚ, ನೀನು ಪಾಕಿಸ್ತಾನ್ಗೆ ಹೋಗ್ಬೇಕಾಗಿತ್ತು ಮಗನೇ. ಏ ಅಡ ಮೋಣೆ, ಏ ಮೋಣೆ, ಲೇ ಬಲ ಇಲ್ಲಿ.
ಅಯ್ಯ, ಅರ್ಥ ಆಗ್ತಿಲ್ಲ ನನಗೆ.
ಗೈಸ್, ಚಿಟ್ಟೆ ಹೋಗಿ ನೋಡಿ, ನಾನು ಹೆಲ್ಮೆಟ್ ಇಲ್ಲಿಗೆ ಸಿಗಾಕೊಂಡಿದ್ದೆ, ದರಿದ್ರ ನಾನು ಹೋಗಲ್ಲ.
ಅದು ಹಾರ್ಕೊಂಡು ಬಂದು ಒಳಗೆ ಈ ಕಡೆ ಒಳಗಡೆ
ಅಲ್ಲ, ಎಲ್ಲೂ ಜಾಗ ಸಿಗ್ಲಿಲ್ಲ ಅಂದ್ಬಿಟ್ಟು ಇಲ್ಲಿಗೆ ಹೋಗಿ ಸಿಗಾಕೊಂಡದಲ್ಲ ಮಚ್ಚ. ಚಿಟ್ಟೆ ಸತ್ತೋಯ್ತಲ್ಲ, ಚಿಟ್ಟೆ ನೋಡಿ ಸಿಕ್ಕಾಪಟ್ಟೆ ದಿವಸ ಆಗ್ಬಿಟ್ಟದೆ ಗೈಸ್. ನೀವು ಎಷ್ಟು ದಿವಸ ಆಗೈತೆ ಚಿಟ್ಟೆ ನೋಡಿ ಕಮೆಂಟ್ ಮಾಡಿ. ಹಳ್ಳಿಗಳ ಕಡೆ ಎಲ್ಲ ಮರಿ ಆಗ್ಬಿಟ್ಟವೆ ಇವಾಗ, ಚಿಟ್ಟೆಗಳು ಕಾಣಿಸ್ತಾನೆ ಇಲ್ಲ. ಈ ಲೋಪರ್ ನನ್ನ ಮಗ ಬಿಚ್ಚೆ ಹಾಕ್ಬಿಟ್ಟ ಚಿಟ್ಟೆ ತೆಗಿಯೋಕೆ. ಇವತ್ತು ಇಂಟರ್ನಲ್ಸ್ ಎಲ್ಲ ಎರಡು ಟೆಸ್ಟ್ ಇತ್ತು ಗೈಸ್, ಇಂಟರ್ನಲ್ಸ್ ಎರಡನ್ನೂ ಸಕ್ಕತ್ತಾಗಿ ಬರ್ದವ್ನಿ. ಇವಾಗ ಮನೆಗೆ ಹೋಗ್ಬೇಕಷ್ಟೇ. ತೆಗ್ದಾಕ್ ಮಚ್ಚ. ಓಹೋ ಹೋ ಹೋ, ಇಲ್ಲಿ ನೋಡ್ಲು. ಛೇ ಪಾಪ ಲೋ, ನನ್ನ ಮಗನೇ ನಟ್ಟು ಬೋಲ್ಟಲ್ಲೇ ಬೀಳ್ಸ್ಬಿಟ್ಟಲ್ಲ ಲೇ, ಕರೆಕ್ಟಾಗಿ ಹಾಕು. ಗೈಸ್, ಎಕ್ಸಾಮ್ ಮುಗ್ದಿದ್ದು 3 ಗಂಟೆಗೆ, ಇವಾಗ ಟೈಮು 3 ಗಂಟೆ 43 ನಿಮಿಷ ಆಗದೆ. ಹೊಟ್ಟೆ ಹಸಿದಿತ್ತು, ಹೊಸ್ದಾಗಿ ಏನಾರು ಟ್ರೈ ಮಾಡ್ಬ ಅಂತ ಚಿಕನ್ ಶವರ್ಮ ತಿಂತವ್ರಿ. ಕಾರ್ ತಗೊಬಿಡ್ತೀನಿ, ಕಾರ್ ತಗೊಬಿಟ್ಟು ನಮ್ಮ ಅತ್ತೆ ಇಬ್ರು ಡ್ರಾಪ್ ಮಾಡ್ಕೊಡ್ತೀನಿ, ಆಯ್ತಾ? ಏ ಹೋಗ ಮುದ್ಕೆ, ಹೋಗಟ್ಟಿಗೆ ಬತ್ತೆ ಮನೆಗೆ. ಸರಿ, ಹುಷಾರು, ಬಾಯ್ ಬಾಯ್. ಹಾ ಹಾ ಹಾ, ಥೂ ಮುದವಿ ಕಣ ಮಗ ಮುದವಿ. ಅಲ್ಲ, ಎಂತ ಮುದವಿ ಅಂದ್ರೆ ನೀನು, ಯಾರು ಇಂತ ಅಮಾಯಕರು ಸಿಗಂಗೆ ಎಲ್ಲ ಕುಡ್ದಿರೋರು, ಅವ್ರ ತೀವ್ರ ದುಡ್ಡು ಪಾಸು ಕಾಸು ಎಲ್ಲ ಕಿತ್ಕೊಬಿಡೋದು. ಥೂ ಮುದವಿ ಕಣ ಮಗ. ಅಮಾವಾಸ್ಯೆ ಬಾಡ ನೋಡು, ಇವಂಗ್ ಹೊಡಿತ್ಯಾ? ಇವಂಗ್ ಹೊಡಿತೀಯ ಹೇಳಣ್ಣ. ಏಯ್ ಏಯ್, ಮುಚ್ಚ ಬಾಯಿ ಸಾಕಲೇ. ಗೈಸ್, ಅಲ್ಲಿ ಕಾಡಕ್ಕಿ ಮುಖ ಮಚ್ಚ, ಝೂಮ್ ನೋಡು, 15 ಎಕ್ಸ್ ಹಾಕಿದ್ರೆ ಹೆಂಗ್ ಕಾಣಿಸ್ತವನೆ. ಅಕ್ಕು ಅಕ್ಕು. ಅಯ್ಯ, ರಜನಿಕಾಂತ್ ಸಂಗ್ ಹಸ್ಬೇಕು. ಅಪ್ಪ ಜನನ್ ದೋಸ್ತರು ಇವ್ರು ಕುಡಿಯೋದ್ರಲ್ಲಿ.
ಅದೇ ನಮ್ಮ ಹತ್ರ ಬರ ಜಗಳಕ್ಕೆ. ಲೋ ಲೋ, ಹೊಸ ಬಟ್ಟೆ ಹಾಕೊಂಡು ಹೆಂಗುರು ಮಿಂಚ್ತವನೆ ಹಬ್ಬ.
ಹೊಸ ಬಟ್ಟೆ, ಹೊಸ ಪ್ಯಾಂಟು, ಹೊಸ ಕಾಲ್ಗಳು.
ಹೊಸ ಪ್ಯಾಂಟು, ಹೊಸ ಚಪ್ಲಿ, ಹೊಸ ಕಾಲುಗಳು. ಹೆಂಗ್ರು ಸಮಾಚಾರ? ಲೋ, ಇಲ್ಲ ಇಲ್ಲ, ಪರಂಗಿ ಮಕ್ಳು.
ಬೋಲಿ ಹೊಡೆನಾ?
ಹೊಡಿ ಹೊಡಿ ಗುರು, ಹೊಡಿ ಗುರು.
6 ಬಾಲ್ 6 ವಿಕೆಟ್ ಹೋಗ್ಬೇಕು.
ಬೇಡ, ನನ್ ಮಿಸ್ಸಸ್ ಜೊತೆ ಮಾತಾಡ್ಬೇಡ, ಅರ್ಥ ಆಯ್ತಾ? ನಂಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ. ಲೋ ಲೋ ಮೇಸೆ ಅಂತೀಯಲ್ಲ, ದೊಡ್ಡವ್ರ ರೆಸ್ಪೆಕ್ಟ್ ಕೊಡಲ್ಲ ಕಪಿ ನನ್ ಮಗನೇ. ಅಣ್ಣ ಅಲ್ಲಿ ನೋಡ, ನೀನ ಲೋ ಅಮಾಸೆ ಅಂತ.
6 ಬಾಲ್ಗಲ್ಲ
ಏ ಇಲ್ಲಿ ನೋಡಿ, ಇಲ್ಲಿ ನಿನ್ನ ಲೋ ಅಮಾಸೆ ಅಂತ ಅವ್ನ್ ಹೊಡಿಯೇ, ಅವ್ನ್ ಗೊತ್ತಿಲ್ಲ ನಂಗೆ. ಅಲ್ಲಿ ನೋಡ್, ಲೋ ಅಮಾಸೆ ಅಂತ.
ಬೋಲಿ ಬಿಟ್ರೆ ನಾನು, ಬೋಲಿ ಬಿಟ್ರೆ ಹೇಗಿದ್ರ ನಾನು
ನಮ್ ಗಾಡಿ ಗತ್ತೆ, ಅವನ ಗಾಡಿ ಗತ್ತೆ.
ನೀ ಹತ್ತೆ ಬಿಡು ಗಾಡಿ ಇವತ್ತು. ಗೈಸ್, ಇವಾಗ ಕಾಡಕ್ಕಿ ಮಕ, ಗೌಂದ್ಲಕ್ಕಿ ಮಕ, ಇದು ಕಾಡಂದಿ ಮಕ, ನಂದು ಮುಳ್ಳಂದಿ ಮಕ. ಎಲ್ರು ಇವಾಗ ಹೊಲಕ್ಕೋಯ್ತಾವಿ ಗೈಸ್. ನಮ್ಮ ಹೊಲಕ್ಕೆ, ನಮ್ಮ ಹೊಲಕ್ ಕೆಲ್ಸಕ್ಕೆ ನಮ್ ಫ್ರೆಂಡ್ಸ್ ಎಲ್ಲ ಬರ್ತಾರೆ.
ಮೇಲೆ ಅಕ್ಷಯ್ ಕುಮಾರ್, ಪಕ್ಕ ಅಕ್ಷಯ್ ಕುಮಾರ್, ಹಿಂದಿಲಿ ಅಕ್ಷಯ್ ಕುಮಾರ್ ಗುರು.
ಯಾರು ನೀನ್? ಅಕ್ಷಯ್ ಕುಮಾರ್?
ಅಕ್ಷಯ್ ಕುಮಾರ್, ಅಕ್ಷಯ್ ಕುಮಾರ್, ನೀ ಹೀರೋ ಹೇಳು.
ಅಕ್ಷಯ್ ಕುಮಾರ್ ಅಂತ ನೀನ್ ಯಾರು ಹೇಳ?
ನಾನ್ ಮಾಮೂಲಿ ಕುಮಾರ್.
ಅಕ್ಷಯ್ ಕುಮಾರ್ ಹಿಂದಿಲಿ ಅಕ್ಷಯ್ ಕುಮಾರ್,
ಅಚ್ಚರ ಅವನಿ ನಾನ್ ಬೇಕಾ?
ಮಾಮೂಲಿ ಕುಮಾರ್ ಅಂತ.
ಅಕ್ಷಯ್ ಕುಮಾರ್ ನಾನು.
ನಾನ್ ಬೇಕಾ ಅವನ್ ಬೇಕಾ?
ಏಕಿರಡಿ ತೂಕಿರಡಿ ಫಿಲಿಮ್ ಮೇಲೆ ಹಾ ವಿಡಿಯೋ ಮಾಡಕ್ರು.
ಹಾ ಹಾ ಹೊಡಿ ಮತ್ತ.
ತೂಕಿರಡಿ ಈಕಿ ಯಾವ್ದೋ ಫಿಲಿಮ್ ಬಿಡೋಣ ಅವನು.
ಏ, ಅವನ್ ಜೊತೆ ಜಗಳ ಆಡ್ಗುರು ಫಸ್ಟ್ ನೀನು.
ಇರೋ
ಏ, ನೀ ಅಂಪೈರ್ ಹೋಗ ಮುಂದಕ್ಕೆ. ಇಲ್ಲ, ಇಬ್ರು ಅಂಪೈರ್ ಆಗಿರಲ್ಲ ನೀವು. ಏ ಇರಲ್ಲ, ಸುಮ್ನೆ ಸರಿ ಇಂಟಿರಾ ಹೊಡಿಯ.
ಏಕಿರಡಿ ತೂಕಿರಡಿ ಫಿಲಿಮ್ ಅಕ್ಷಯ್ ಕುಮಾರ್.
ನಾನ್ ಮಾಮೂಲಿ ಕುಮಾರ್.
ಅದೆಲ್ಲ ಅಕ್ಷಯ್
ಈಗ ಆಡ್ದೆ ಆಡಲ್ಲ ಹೇಳೋ, ಪೈಪ್ ಎತ್ತಾಕೋಬೇಕೀಗ.
ಇವಾಗ ಏನ್ ನನ್ ಜೊತೆ ಜಗಳ ಬರ್ತೀಯ, ಅವನ್ ಜೊತೆ ಜಗಳ ಬರ್ತೀಯ?
ದೇವ್ರ.
ಅಮಾಸಣ ಗೈಸ್, ಈ ಪೈಪ್ ಎಲ್ಲ ಎತ್ತಾಕ್ಬೇಕು ಇವಾಗ. ನಮ್ಮ ಹೊಲಕ್ಕೆ ಇವರೆಲ್ಲ ಬಂದಿರೋದು,
ಏಕಿರಡಿ ತೂಕಿರಡಿ ಫಿಲಿಮ್
ಇವರೆಲ್ಲ ಫ್ರೆಂಡ್ಸ್ ಗೈಸ್.
ಎಲ್ಲಿ ಹಿಡ್ಕಳೆ
ಫ್ರೆಂಡ್ಸೇ ಅಲ್ವಾ ಕಷ್ಟಕ್ಕಾಗೋದು. ಅಣ್ಣ ನೀನು ಏ ಬೇಡ ಬೇಡ, ಮುಂದೆ ಬೇಡ. ಮದು ಮದು ನೀ ಮಚ್ಚ ಅಲ್ಲಿ ಹಿಡ್ಕಲ್ಲ, ನಾನ್ ನನ್ನ ಮಿಸ್ಸಸ್ ಜೊತೆಗೆ ಹಿಡ್ಕೋತೀವಿ.
ಏ ಅಲ್ವಾಗ ಈಗ ಮುಂಚೆ
ಮಮ್ಮಿ
A few moments later.
ಎತ್ತೆತ್ತಿಡ್ಕ ವಿಜಯ್. ಥೂ ಮುದಾವಿ ಕಣಿ, ಎತ್ತಿಡ್ಕ ಮುದಾವಿ ಉಸಿ. ಗೈಸ್, ಅಲ್ಲಿ ನೋಡಿ ಸನ್ಸೆಟ್. ಥೂ, ಹಾ ಸನ್ಸೆಟ್ ಐತೆ ಅದೇ, ಅಂದ್ರೆ ಮುಳಿಕತ್ತದೆ ಸೂರ್ಯ ಎಲ್ಲ. ಎಷ್ಟು ಸಕ್ಕದಾಗದೆ ನೋಡಿ.
ಅಂತ ಅಂತ ಅವಾಗ ಅಂತ ನನ್ ಮೇಲೆ ಕರಮ
ನಾ ಕುಸ್ತಿ ಕರ್ದಾಗ ಬರಲ್ಲ ನೀನು, ನಾ ಸೈಲೆಂಟ್ ಆದ್ಮೇಲೆ ಬರ್ತಿದ್ದೆ ನೀನು. ಕುಸ್ತಿ ಕರ್ದಾಗ, ನಾ ಕುಸ್ತಿ ಕರ್ದಾಗ ಬಾ. ಬಲ್ಗೋಗಲ್ ಜಾಗದೆಲ್ಲ
ಫಿಲ್ಟರ್ ಫಿಲ್ಟರ್.
2,000 years later.
ಬಿಳ್ಸ ಬಿಳ್ಸ ಜಗಳ, ಬಿಳ್ಸ ಬಿಳ್ಸ ಜಗಳಕ್ಕೆ. ಗೈಸ್, ಇದೆಲ್ಲ ನಮ್ದೇ ಹೊಲ, ಇದು ನಮ್ದೆಯಾ, ಈ ಶುಂಠಿನೂ ನಮ್ದೇ, ಈ ಪೈಪು ನಮ್ದೆಯಾ, ಆಮೇಲೆ ಇಲ್ಲಿ ಕಾಣಿಸ್ತೋಳ ಈ ಮಿಸಸ್ ನಮ್ದೆಯಾ.
ನೋಡೋದೇನಂತ ಮೋಸೆ
ಏ ನಮ್ಮ ಹೊಲಗಳು, ನಮ್ಮ ಹೊಲಕ್ ಬಂದ್ಬಿಟ್ಟು
ಯಾರ
ಅಮಾಸೆ ಅದೇ
ಏನ ಮಾತಾಡೋದು ನಿಂದು?
ಬಾರಿ ಚರ್ಕೆ.
ಹೆಂಗ್ ಹೇಳು ಗುರು, ಗುರು ಬಾಗುರು, ನೀ ಸರ್ಕಲ್ ಬಂದ್ರೆ ಎಲ್ಲ ಎಣ್ಣೆಗಳು ಬರ್ತಾರೆ ಬಾಗುರು. ಎಲ್ಗೂ ಐತಿ ಗುರು ಇವಾಗ? ಎಲ್ಲಿಗೆ ರಿಸರ್ಚ್ ಮಾಡಕ್ ಹೋಯ್ತಿದ್ಯಾ? ಹೋಗ್ರು. ಆ ನೀನ್ ಯಾಕಣ ರಿಸರ್ಚ್ ಮಾಡಕ್ ಹೋಯ್ತಿದ್ಯಾ? ಬಾಯ್ ತಗ. ಇಲ್ಲಿ ಇವಾಗ ಟೈಮ್ ಗೈಸ್ 10 ಗಂಟೆ 23 ನಿಮಿಷ. ಎಲ್ಲರೂ ಹೆಂಗ್ ಕುತ್ಕೊಂಡ್ ನೋಡ್ತವ್ರ ನೋಡಿ. ಏನಣ್ಣ ಸಮಾಚಾರ? ವಿಕಿ ಇಲ್ಲೇ ಡ್ಯಾನ್ಸ್ ಮಾಡ್ಬೋದಾನೆ ಅಲ್ವಾ? RCB match ಐತಿ ಹಿಂಗೆ ಗೆದ್ಬಿಟ್ರಂತೂ ಬಿಚ್ ಕಟ್ಕೊಂಡ್ ಬಿಡ್ತಾನೆ ವಿಕ್ರಮ್.